ಕರ್ನಾಟಕದ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ನಾರಾಯಣಗೌಡರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಏನು ಸೋನು ನಿಗಮ್ ಅವರು ಇವಾಗ ಕನ್ನಡಿಗರನ್ನ ಭಯೋತ್ಪಾದಕರು ಅಂತ ಹೇಳಿ ಒಂದು ವ್ಯಂಗ್ಯ ಮಾಡಿರುವಂಥದ್ದು ಮತ್ತು ಅವ್ರಿಗೆ ಕಂಪೇರ್ ಮಾಡಿರುವಂಥದ್ದನ್ನು ನಾವು ನೋಡ್ಬೋದು. ಇದಕ್ಕೆ ನೀವು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಾ, ಸೊ ಇದ್ರ ಬಗ್ಗೆ ಹೇಳಿ ಸರ್.
ಸೋನು ನಿಗಮ್ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಬಂದಂಥ ವ್ಯಕ್ತಿ ಕನ್ನಡ ಹಾಡಿ ಅಂತ ಕೇಳಿದಾಗ ಆ ಕನ್ನಡದ ಯುವಕರಿಗೆ ಹೇಳಿದ ಮಾತೇನು ಅಂದರೆ, ನೀವು ಹಿಂಗೆ ಕನ್ನಡ ಕನ್ನಡ ಅಂತ ಕೇಳಿದ್ದಕ್ಕೆ ಕಾಶ್ಮೀರದಲ್ಲಿ ಭಯೋತ್ಪಾದಕರು 26 ಜನನ ಸಾಯಿಸಿದ್ದು. ಕನ್ನಡ ಅಂತ ಕೇಳಿದ್ದಕ್ಕೆ ಕಾಶ್ಮೀರದ ಭಯೋತ್ಪಾದನೆಗೂ ಲಿಂಕ್ ಮಾಡಿದ್ದು ಯಾಕೆ ಅಂತ ನನಗೆ ಅರ್ಥನೇ ಆಗಿಲ್ಲ. ಅವನೇನಾದರೂ ಭ್ರಮೆ ಹುಚ್ಚನ ಆಗಿದ್ನ? ಅವನು ಹುಚ್ಚನ? ಅಲ್ಲಿ ಕಾರ್ಯಕ್ರಮಕ್ಕೂ ಕನ್ನಡ ಹಾಡಿ ಅಂತ ಕೇಳಿದ್ದಕ್ಕೂ ನೀನು ಭಯೋತ್ಪಾದಕ, ಕಾಶ್ಮೀರದ ಭಯೋತ್ಪಾದನೆಗೆ ಹೋಲಿಕೆ ಮಾಡೋದು, ಲಿಂಕ್ ಮಾಡೋದು ಉದ್ದೇಶ ಏನು? ನಿನ್ನ ದುರಾಂಕಾರ, ನಿನ್ನ ಹಣದ ಮದ. ಕನ್ನಡಿಗರು ಭಯೋತ್ಪಾದಕರ ಹಂಗಾದರೆ ಕನ್ನಡಿಗರನ್ನ ಏನು ಮಾಡಬೇಕು ಹೊರಟಿದ್ದೀಯ ನೀನು? ನಿನಗೆ ಬಾಲಿವುಡ್ ಸಿನಿಮಾ ಕೈ ಬಿಟ್ಟಾಗ ನಿನ್ನ ಕೈ ಹಿಡಿದಿದ್ದು ಕನ್ನಡ ಚಿತ್ರರಂಗ. ನಿನಗೆ ಲಕ್ಷಗಟ್ಟಲೆ ಹಣ ಕೊಟ್ಟಿದೆ. ಆದರೆ ಸಾಮಾನ್ಯ ಜ್ಞಾನ ಇಲ್ದಲೇ ನೀನು ಕನ್ನಡಿಗರನ್ನ ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ಬಿಂಬಿಸ್ತೀಯ ಅನ್ನೋದಾದರೆ ನಿನ್ನಂಥ ಅಯೋಗ್ಯರಿಗೆ ಇಲ್ಲಿ ತಗೊಂಬಂದು ಹಾಡಿಸ್ತಾರಲ್ಲ, ನಾವು ಅವ್ರಿಗೂ ಹೇಳಬೇಕು ಬುದ್ಧಿ. ಹಾಗಾಗಿ ಅವನು ಕ್ಷಮೆ ಯಾಚಿಸಬೇಕು ಮತ್ತು ಅವನ್ನ ಬಂಧಿಸಿ ಕಾನೂನಿನ ಚೌಕಟ್ಟಲ್ಲಿ ಜೈಲಲ್ಲಿ ಇಡಬೇಕು ಅಂತ ಹೇಳಿ ನಾವು ಅವನ ಮೇಲೆ ಒಂದು ಕೇಸ್ ರಿಜಿಸ್ಟ್ರ್ ಮಾಡಿದ್ದೀವಿ. ಅವನ್ನ ಬಂಧಿಸಿ ಅಂತ ಒತ್ತಾಯ ಮಾಡ್ತಾಯಿದ್ದೀವಿ. ಹಾಗಾಗಿ ಅವನು ಬಂಧಿಸಿ ಜೈಲಿಗೆ ಕಳಿಸುವಂಥ ಕೆಲಸ ಆಗಬೇಕು. ಅಲ್ಲಿವರೆಗೂ ಕರವೇ ಹೋರಾಟವನ್ನು ಮುಂದುವರಿಸುತ್ತೆ. ಯಾವುದೇ ಕಾರಣಕ್ಕೂ ಅವನ್ನ ಕರ್ನಾಟಕಕ್ಕೆ ಬಂದು ಯಾವುದೇ ಈವೆಂಟಲ್ಲಿ ಹಾಡಲಿಕ್ಕೆ ಕರವೇ ಬಿಡಲ್ಲ. ಹಾಗೆ ಯಾವುದೇ ಕನ್ನಡ ಚಿತ್ರ ನಿರ್ಮಾಪಕರು ಅವನಿಗೆ ಇನ್ಮೇಲೆ ಕನ್ನಡ ಚಿತ್ರರಂಗದಲ್ಲಿ ಅವಕಾಶ ಕೊಡಬಾರ್ದು ಅಂತ ಹೇಳಿ ನಾನು ಒತ್ತಾಯಿಸ್ತೀನಿ. ಹಾಗೆ ಕರ್ನಾಟಕ ಸರ್ಕಾರದ ಸರ್ಕಾರಿ ಈವೆಂಟ್ಗಳಲ್ಲಿ ಅಂಥವನಿಗೆ ಅವಕಾಶ ಕೊಡಬಾರ್ದು ಅಂತೇಳಿ ಸರ್ಕಾರವನ್ನು ಒತ್ತಾಯಿಸ್ತೀನಿ.
ಅದೇ ಏನು ಕಾರ್ಯಕ್ರಮ ಆದಮೇಲೂ ಕೂಡ ಒಂದು ವಿಡಿಯೋನ ಮಾಡಾಕ್ತಾರೆ ಸೋನು ನಿಗಮ್ ಅವರು, ಅದರಲ್ಲೂ ಕೂಡ ಯಾವುದೇ ರೀತಿ ಕನ್ನಡಿಗರಿಗೆ ಕ್ಷಮೆಯನ್ನು ಕೇಳಿಲ್ಲ. ಸೊ ಇದ್ರ ಬಗ್ಗೆ ಏನು?
ಹೌದು, ಆ ಮನುಷ್ಯ ಬೆಳೆದ ಸಂಸ್ಕಾರವೇ ಅಂಥದ್ದು ಅಂತ ಅನಿಸುತ್ತೆ. ಒಬ್ಬ ಸರಿಯಾದ ಮನುಷ್ಯನಿಗೆ ತನ್ನ ತಪ್ಪಿನ ಅರಿವಾಗಿ ಕ್ಷಮೆ ಯೋಚಿಸೋದ್ರಲ್ಲಿ ತಪ್ಪಿಲ್ಲ. ಅದು ಮನುಷ್ಯತ್ವ, ಮಾನವೀಯತೆ ಅಂತ ಹೇಳ್ತಾರೆ. ಆ ಮನುಷ್ಯತ್ವದ ಗುಣ ಇಲ್ದಿದ್ದಾಗ, ಹಣದ ಮದ ತಲೆಗೆ ಹೇರಿದಾಗ, ಇಂಥ ಪಾಪಿಗಳ ಬಾಯಲ್ಲಿ ಭಗವದ್ಗೀತೆ ಬರುತ್ತೆ ಅಂದಾಗ, ಭೂತನ ಬಾಯಲ್ಲಿ ಭಗವದ್ಗೀತೆ ಎಲ್ಲಿಂದ ಬರೋಕ್ಕೆ ಸಾಧ್ಯ? ಇದೊಂದು ಭೂತ ಇದು.
ಹಾಗೆ ಗೂಂಡಗಳು ಅಂತ ಬೇರೆ ಹೇಳಿದ್ದಾರೆ.
ಹಾಗಾಗಿ ಅವನೇ ದೊಡ್ಡ ಗೂಂಡ. ಅವ್ನು ನೋಡಿದ್ರೆ, ಅವನ ರಿಯಾಕ್ಷನ್ ನೋಡಿದಾಗ ಸೋನು ನಿಗಮ್ನೇ ಒಬ್ಬ ದೊಡ್ಡ ಗೂಂಡ ಅಂತ ಅನಿಸುತ್ತೆ. ನಾನು ಅವನಿಗೆ ಅದಕ್ಕೆ ಹೇಳಿದೆ, ಅವನೊಬ್ಬ ಸಾಂಸ್ಕೃತಿಕ ಭಯೋತ್ಪಾದಕ ಅಂತ. ಸಾಂಸ್ಕೃತಿಕ ಭಯೋತ್ಪಾದಕ ಅವನು. ಅಂಥ ಸಾಂಸ್ಕೃತಿಕ ಭಯೋತ್ಪಾದಕನಿಗೆ ಕನ್ನಡಿಗರು ಸರಿಯಾಗಿ ಪಾಠ ಹೇಳಬೇಕಾಗತ್ತೆ. ಆ ಹೇಳುವಂಥ ಕೆಲಸವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ.
ಓಕೆ, ಹಾಗೆಯೇ ಈಗ ಏನು ಈ ಪ್ರತಿಭಟನೆ ಅಂತ ಬಂದಾಗ, ಕನ್ನಡ ಪರ ಬಂದಾಗ ಬೆರಳೆಣಿಕೆಯಷ್ಟು ನಾಯಕರು ಬಂದು ಇಲ್ಲಿ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ಬೋದು, ಇದು ಮಾಡ್ಬೋದು. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ಅವ್ರ ಬಗ್ಗೆ?
ನೋಡ್ರಿ, ಪ್ರತಿಭಟನೆ ಅನ್ನೋದು ಅದಕ್ಕೆ ಲಕ್ಷ ಜನ ಬೇಕು, ಕೋಟಿ ಜನ ಬೇಕು ಅನ್ನೋದೇನಿಲ್ಲ. ಒಬ್ಬ ಕನ್ನಡಿಗನ ಪ್ರತಿಭಟನೆಯೂ ಸಹ ಅದು ಪ್ರತಿಭಟನೆಯೇ.
ಬಟ್ ನಾನು ಕೇಳ್ತಾ ಇರೋದು ಈ ನಾಯಕರು, ಕನ್ನಡ ಪರ ನಾಯಕರು ಅಂತ ಒಂದು
ನಾಯಕರು ಅವರೆಲ್ಲರೂ ಬರಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಆಗಲ್ಲ. ಯಾಕೆಂದರೆ ಒಬ್ಬ ಹೋರಾಟ ಮಾಡೋದು ಒಬ್ಬ ಹೋರಾಟಗಾರರಿಗೆ ಬಿಟ್ಟ ವಿಚಾರ. ಹಾಗಾಗಿ ಯಾರಿಗೆ ಕನ್ನಡದ ನೈಜವಾದ ಕಾಳಜಿ, ಕಳಕಳಿ, ಅಭಿಮಾನ ಇದೆಯೋ ಅವರು ಆ ಹೋರಾಟವನ್ನು ಮಾಡ್ತಾರೆ. ಅದು ಇಲ್ಲದೇ ಇದ್ದಾಗ, ಆ ಕಾಳಜಿ ಇಲ್ಲದೇ ಇದ್ದಾಗ, ಅವ್ರು ಮಾಡದೇ ಇದ್ದಾಗ ಅವ್ರನ್ನ ಪ್ರಶ್ನೆ ಮಾಡುವಂಥ ಹಕ್ಕು ನನಗಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಅಂದರೆ ಈಗ ಅವ್ರನ್ನ ಬಂಧಿಸೋ ತನಕನೂ ಈ ಪ್ರತಿಭಟನೆ ಮುಂದುವರಿಯುತ್ತೆ.
ಹೌದು ಹೌದು, ಅವನ್ನ ಬಂಧಿಸಿ ಕರ್ತಂದು ಕಾನೂನಿನಲ್ಲಿ ಶಿಕ್ಷೆ ಆಗೋವರೆಗೂ ಈ ಪ್ರತಿಭಟನೆ ಮುಂದುವರಿಯುತ್ತೆ.
ಸೊ ಇದಾಗಿತ್ತು ಕರವೇಯ ನಾರಾಯಣಗೌಡರವರ ಹೇಳಿಕೆ. ಕ್ಯಾಮ್ರಾಮ್ಯಾನ್ ಸುಜಿತ್ ಜೊತೆ ಸಂಜಯ್, ಬೆಂಗಳೂರು, BTV.